ಎಷ್ಟು ಕುಡಿತೀಯ ದಿನ ಲೀಟ್ರು ಎಣ್ಣೆ?
ಸರ್ ದಿನ ಒಂದೂವರೆ ಹೊಡ್ಕೊಟ್ಟು ಕುಡಿತೀನಿ ಸರ್.
ನಿನ್ ಯೋಗ್ಯತೆಗೆ ನನ್ ಲೋಪರ್ ನನ್ನ ಮಕ್ಳ ashrama ಬಿಟ್ಟು ಬಿದ್ದವ. ಒಂದು ಹತ್ತು ಒಂದು ಕ್ವಾರ್ಟರ್ ಕುಡಿತೀನಿ ಅಂತ ಹೇಳ್ತೀಯ ಧೈರ್ಯವಾಗಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಹಸ್ಕೊಂಡವ್ರಲ್ಲ ಅನ್ಬಿಟ್ಟು ಇಟ್ಟಿಕ್ಕಿದ್ರೆ ಎದ್ ಬಂದ್ ಎದೆಗೋದ್ರಂತೆ. ಸೊ ಈ ಮಾತನ್ನ ಯಾಕೆ ಹೇಳ್ತಿದೀನಿ ಗೊತ್ತಾ? ನಿಜವಾಗ್ಲೂ ನಮ್ಮನ್ನ ನಾವು ನೋಡ್ಕೊಂಡಾಗ ಒಂದ್ಸತಿ ತಗೊಂಡ್ ಏನಾರು ಹಾಕೊಂಡ್ಬಿಡೋಣ ಅನ್ಸುತ್ತೆ. ಬಹಳ ಬೇಜಾರಾಗತ್ ಕಣ್ರಿ, ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡೋದು ತುಂಬಾ ಕಷ್ಟ. ಏನೋ ಪಾಪ ಕಷ್ಟದಲ್ಲವರಲ್ಲ, ತುಂಬಾ ನೊಂದವ್ರಲ್ಲ, ತಿನ್ನಕ್ಕೂ ಊಟ ಇಲ್ಲದೆ ಭಿಕ್ಷೆ ಬೇಡ್ತವ್ರಲ್ಲ ಅಂತ ಕರುಣೆ ತೋರ್ಸಿದ್ರೆ ಆ ಕರುಣೆನೇ ನಿಮ್ಗೊಂಥರ ಮುರುಳುವಾಗ್ಬಿಡ್ಬೋದು, ಅದೇ ನಿಮ್ಗೆ ಒಂಥರ ಪ್ರಾಣ ಸಂಕಟ ಕೂಡ ಆಗ್ಬೋದು. ಯಾಕೆಂದ್ರೆ ಈ ಒಂದು ವಿಡಿಯೋನ ನಿಮ್ಗೆ ತೋರ್ಸಕ್ ಇಷ್ಟಪಡ್ತೀನಿ. ಬಿಫೋರ್ ಆಫ್ಟರ್ ಕೂಡ ನೀವು ನೋಡ್ಬೋದು, ಆ ವ್ಯಕ್ತಿ ಬಂದಾಗ ಹೇಗಿದ್ರು ಇವಾಗ ಹೇಗಿದ್ದಾರೆ ಅಂತ. ಇವರು ಬಸ್ ಸ್ಟಾಪ್ ಹತ್ರ ಭಿಕ್ಷಾಟನೆ ಮಾಡ್ತಾ ಇದ್ರಂತೆ. ಸೊ ಕಂಪ್ಲೀಟ್ ಆಗಿ ಕಾಲ್ ನೋಡ್ಕೋಬಹುದು ನೀವು. ಕಂಪ್ಲೀಟ್ ಹತ್ರ ತೋರ್ಸಪ್ಪ, ಕಂಪ್ಲೀಟ್ ಆಗಿ ಕಾಲೆಲ್ಲ ಕಂಪ್ಲೀಟ್ ಆಗಿ ಏಟಾಗಿ ಡ್ಯಾಮೇಜ್ ಆಗಿದೆ. ಇವರನ್ನ ಇವಾಗ ಸುರಕ್ಷಿತವಾಗಿ janasnehi ಆಶ್ರಮಕ್ಕೆ ನಮ್ಮ ತ್ಯಾಗರಾಜಣ್ಣವ್ರು ಕರ್ಕೊಂಡ್ ಬಂದಿರೋದ್ರಿಂದ ಆಶ್ರಯ ಕೊಟ್ಟಿದ್ದೀನಿ. ಆತನಿಗಿರೋ ದುರಾಂಕಾರಕ್ಕೆ ನಿಜವಾಗ್ಲೂ ಅವನನ್ನ ಆಶ್ರಮದಲ್ಲಿ ಇಟ್ಕೊಳಕಂತೂ ನನಗಿಷ್ಟ ಇಲ್ಲ. ಸೊ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ತಿನ್ನೋ ಒಂದು ತುತ್ತು ಕೂಡ ಕನ್ನಡಿಗೆ ಕೊಟ್ಟಂತ ಒಂದೊಂದು ಏನ್ ಹೇಳ್ತೀನಿ, ಕನ್ನಡಿಗೆ ಕೊಟ್ಟಂತ ಒಂದು ಭಿಕ್ಷೆ ಜೊತೆಗೆ ಒಂದು ಆಶೀರ್ವಾದ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಅನ್ನ ತಿನ್ನೋಕ್ಕೂ ಯೋಗ ಯೋಗ್ಯತೆ ಇರೋರಿಗೆ ಮಾತ್ರನೇ ಈ ಆಶ್ರಮದಲ್ಲಿ ಆಶ್ರಯ ಕೊಡೋದು. ಆ ಯೋಗ್ಯತೆ ಇಲ್ದಿರ್ತಕ್ಕಂಥ ಒಬ್ಬ ಏನ್ ಹೇಳ್ಬೇಕು ಅವ್ನಿಗೆ ಗೊತ್ತಿಲ್ಲ, ನಾಲಾಯಕ್ ಅಂತಾನೆ ಹೇಳ್ಬೇಕು ಅವನಿಗೆ. ಆ ನಾಲಾಯಕನ ಆಚೆ ಕಳಿಸ್ತೀನಿ ಇವಾಗ, ನೋಡ್ತಾ ಇರಿ. ಸೊ ಬಹಳ ಬೇಜಾರಾಗುತ್ತೆ. ಏನಂತಾರ, ಏನ್ ಹೇಳೋದು ಗೊತ್ತಿಲ್ಲ ನನಗೆ ನಿಜವಾಗ್ಲು. ನಿಜವಾಗ್ಲು ಬಹಳ ಒಂಥರ ಇಂಥವ್ರಿಗೆಲ್ಲ ಸಹಾಯ ಮಾಡ್ಬೇಕಾ ಬೇಡವಾ ನನಗಂತೂ ಅರ್ಥ ಆಗ್ತಿಲ್ಲ ಸ್ನೇಹಿತರೆ. ಅಸಹ್ಯ ಅನ್ಸುತ್ತೆ ಒಂದೊಂದ್ ಟೈಮ್. ಕೆಲವೊಂದು ವಿಡಿಯೋಗಳನ್ನ ನಾವೇ ಮಾಡಿರ್ತೀವಿ, ಆಮೇಲೆ ಕೆಲವೊಂದು ವಿಡಿಯೋಗಳನ್ನ ಮಾಡೋ ಉದ್ದೇಶ ಏನಂದ್ರೆ ಸಮಾಜ ಬದಲಾಗ್ಲಿ, ಅಟ್ಲೀಸ್ಟ್ ಕೆಟ್ಟಿರೋನಾದ್ರೂ ಒಳ್ಳೆ ಬುದ್ಧಿ ಕಲೀಲಿ ಅಂತ. ಕೆಟ್ಟ ಮೇಲೂ ಬುದ್ಧಿ ಬರ್ಲಿಲ್ಲ ಅಂದ್ರೆ ಅವನಿಗೆ ಈ ಭೂಮಿ ಮೇಲೆ ಇರಕ್ಕೆ ಅರ್ಹತೆ ಇಲ್ಲ ಅಂತ. ಸೊ ವ್ಯಕ್ತಿನ ಕರಿತೀನಿ, ತೆಗಿಯಪ್ಪ, ಕರಿ ಅವನ್ನ, ಬರಪ್ಪ ಇಲ್ಲಿ. ಕಡಿದ್ರೆ ಮೂರ್ ಜನಕ್ಕೆ ಅನ್ನ ಆಯ್ತಾ ನಿಮ್ ಮನುಷ್ಯ. ಹೆಂಗಿದ್ಯಪ್ಪ? ಯಾವ ಊರ್ ನಿಂದು?
ನಮ್ಮ ಶಿರಾ ಸರ್.
ಶಿರಾ.
ಶಿರಾ.
ಬರುವಾಗ ಹೆಂಗ್ ಬಂದೆ?
ಸರ್ ಬರುವಾಗ ಹಿಂಗೆ ಬಂದಿದೆ ಸರ್.
ಹಿಂಗೆ ಬಂದಿದ್ದಾ?
ಇದಕ್ಕಿನ ಖರಾಬ್ ಬಂದಿದೆ ಸರ್.
ಖರಾಬ್ ಬಂದಿದೆ. ಎಷ್ಟ್ ದಿನ ಆಯ್ತು?
ಹ್ಞೂ ಸರ್. ಸರ್ 4 ದಿನ 5 ದಿನ ಆಯ್ತು ಸರ್.
ಏನಂತ ಹೇಳಿದೆ ಬರುವಾಗ?
ಬಂದಿರ್ತೀನಿ ಅಂತ ಬಂದೆ ಸರ್. ನಾನು ಯಾರು ಗೊತ್ತಾಗಲ್ಲ ಕರ್ಕೊಂಬಂದು ಸೇರ್ತಾರೆ ಸರ್ ಅಲ್ಲಿ.
ಅವನಿಗೆ ತಲೆ ಕೆಟ್ಟಾಯ್ತು, ಅದಕ್ಕೆ ಕರ್ಕೊಂಬಂದಯ್ಯಪ್ಪ.
ನನಗೆ ಹಿಂಗೆ ಒಳಗೆ ಹಿಂಗೆ ಹಾಸ್ಪಿಟ್ಲ್ ಇತ್ತು, ಅದು ನೋಡ್ತಾರೆ, ಎಲ್ಲ ಚೆನ್ನಾಗಿ ನೋಡ್ಕೊಂತಾರೆ. ನೀನು ಯಾವ ಊರಿಗೆ ಹೋಗಿ ಜಾವ ಕಳಿಸ್ತಾರೆ ಅಂದ್ರು ಸರ್. ಬಂದೆ ಸರ್. ನಾನು ನೋಡ್ಕೊಂತ ಇದ್ದೀನಿ ಸರ್, ಚೆನ್ನಾಗಿದ್ದೀನಿ ಸರ್.
ಇಲ್ಲಿ ಚೆನ್ನಾಗಿ ನೋಡ್ಕಂತ ಇಲ್ಲ ಹಂಗಾರೆ. ಹಾ,
ನಾನು ಊರಿಗೆ ಹೋಗ್ಬೇಕು ಸರ್, 4 ದಿನ ಇರಬೇಕು, ಊರಾಗಿಂದ ತಿರ್ಗಾ ಬರ್ತೀನಿ ಸರ್.
ಎಷ್ಟ್ ಕುಡಿತೀಯ ದಿನ ಲೀಟ್ರು ಎಣ್ಣೆ?
ಸರ್ ದಿನ ಒಂದೂವರೆ ಹೊಡ್ಕೊಟ್ಟು ಕುಡಿತೀನಿ ಸರ್.
ನಿನ್ ಯೋಗ್ಯತೆಗೆ ನನ್ ಲೋಪರ್ ನನ್ನ ಮಕ್ಳ ashrama ಬಿಟ್ಟು ಬಿದ್ದವ.
ಒಂದು ಹತ್ತು ಒಂದು ಕ್ವಾರ್ಟರ್ ಕುಡಿತೀನಿ ಅಂತ ಹೇಳ್ತೀಯಾ ಧೈರ್ಯವಾಗಿ? ನಮ್ಮನ್ನೇನ್ ಕಿತ್ತೋದ್ ನನ್ ಮಕ್ಳು ಅನ್ಕೊಂಡಿದ್ರ ನೀವು? ನೀವು ಇಷ್ಟ ಬಂದಾಗ ಬರಕ್ಕೆ, ಇಷ್ಟ ಬಂದಾಗ ಹೋಗಕ್ಕೆ. ಎಷ್ಟು ಕುಡಿತೀಯ ದಿನ ನೀನು?
ಅಷ್ಟೇ ಸರ್.
ಎಷ್ಟು?
ಹೇಳಿದಲ್ಲ ಸರ್.
ಎಷ್ಟು?
ಒಂದು ವಾರ.
ಒಂದೂವರೆ ಕ್ವಾರ್ಟ್ರು.
ಅಷ್ಟೇ.
ಈಗ ಎಣ್ಣೆ ಕೊಟ್ರೆ ಇರ್ತೀಯ ಇಲ್ಲಿ?
ಇಲ್ಲ ಸರ್, ಇಲ್ಲ ಕುಡಿಯಲ್ಲ ಸರ್, ಇನ್ನು ಎಣ್ಣೆನೇ ಕುಡಿಯಲ್ಲ ಸರ್.
ಇನ್ನೇನು?
ಇಲ್ಲಿ ಬಂದರೂ ಕುಡಿಯಲ್ಲ ಸರ್ ಎಣ್ಣೆ.
ಹಾ, ಎಲ್ಲ ಇಲ್ಲಿ ಇನ್ನಂತೂ ಇಟ್ಕೊಳ್ಳಲ್ಲ ನಾನು. ನಿನ್ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ. ಹಿಂಗ್ ಬಂದ ನೀನ್ ಬರುವಾಗ?
ಇಲ್ಲ ಸರ್.
ಹೆಂಗ್ ಬಂದೆ ನೀನು?
ಬ್ಯಾಂಡೇಜ್ ಬಿಚ್ಚಿ ಸರ್, ಬ್ಯಾಂಡೇಜ್ ಬಿಚ್ಚಿದ ಮೇಲೆ ಹಿಂಗಾದ.
ಹಾ, ಚೆನ್ನಾಗಾಗಿದ್ಯಾ ತಾನೆ?
ಚೆನ್ನಾಗಿದೆ ಸರ್. ಅದಕ್ಕೆ ನಮ್ಮ ಊರಿಗೆ ಹೋಗ್ಬೇಕು.
ಎಲ್ಲಿ ಹೋಯ್ತೀಯಾ? ಯಾವ ಊರ್ಗ್ ಹೋಯ್ತೀಯಾ?
ಊರಿಗೆ ಹೋಗ್ಬೇಕು, ಮನೆ ಸರ್.
ಮತ್ ಬಂದಾಗ ಯಾರು ಇಲ್ಲ, ಅಪ್ಪ ಅಮ್ಮ ಇಲ್ಲ, ಸತ್ತೋಗವ್ರೆ ಅಂದೆ.
ಸರ್, ನಮ್ಮಮ್ಮ ಇಲ್ಲ ಸರ್, ನಮ್ಮಪ್ಪ ಇದ್ದಾರೆ ಸರ್.
ಮತ್ ಬಂದಾಗ ಏನಂದೆ? ಅನ್ನ ತಿಂತೀಯ ಬಾಯಲ್ಲಿ, ಸಗಣಿ ತಿಂತೀಯ?
ನಮ್ಮಪ್ಪ ಇಲ್ಲ ಸರ್, ನಮ್ಮಪ್ಪ ಇದ್ದಾರೆ ಅಂತ ಹೇಳಿದ ಹೋಯ್ತು.
ಅನ್ನ ತಿಂತೀಯ, ಸಗಣಿ ತಿಂತೀಯ? ಏನಂತ ಹೇಳಿದೆ ಬಂದಾಗ?
ನಮ್ಮಮ್ಮ ಇಲ್ಲ ಸರ್.
ಎಲ್ ಬಿದ್ದಿದ್ದೆ? ಎಲ್ ಬಿದ್ದಿದ್ದಪ್ಪ ನೀನು?
ನಾನು ರಾಜ್ಕುಮಾರ್ ಸಮಯ ಸರ್.
ಏನ್ ಮಾಡ್ತಿದ್ದೆ ರಾಜ್ಕುಮಾರ್ ಸಮಾಧಿ ಹತ್ರ?
ಸರ್, ನಾನು ಕೆಲಸಕ್ಕೆ ಅಂತ ಹೋಗಿದೆ ಸರ್.
ಭಿಕ್ಷೆ ಬೇಡ್ತಿದ್ದೆ ತಾನೆ?
ಕೆಲಸ ಇಲ್ಲದಕ್ಕೆ ಭಿಕ್ಷೆ ಬಿಡೋದು ಸರ್ 2 ದಿನ.
ಕೆಲ್ಸ ನೀನು ಯಾವ ನನ್ ಮಗ ಕೊಡ್ತಾನೆ?
ಕೆಲಸ ಇಲ್ಲದಕ್ಕೆ ಒಂದೇ.
ಯಾವನಯ್ಯ ಕೊಡ್ತಾನೆ ನಿನಗೆ ಕೆಲ್ಸ?
ಅದಕ್ಕೆ ನಮ್ಮೂರಿಗೆ ಹೋಗ್ಬಿಟ್ರೆ ಸಾಕು ಸರ್, ಏನೋ ಆಗುತ್ತೆ.
ಲೋಪರ್ಗಳು ತಂದು. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ನೋಡಿ. ನಾವು ಒಂದು ಮಾನವೀಯತೆ ದೃಷ್ಟಿಯಿಂದ ನೋಡ್ತೀವಿ ಅಷ್ಟೇ. ಈ ವ್ಯಕ್ತಿ ಬಂದಾಗ ನಡೆಯಕ್ ಆಗ್ತಿರ್ಲಿಲ್ಲ. ಯಾರೋ ಒಬ್ಬ ಮುತ್ಕ ಪಾಪ ಅವನ್ ಏನಪ್ಪ ಭಿಕ್ಷೆ ಬೇಡ್ತಾವನಲ್ಲ ರಸ್ತೆಯಲ್ಲಿ, ಕಾಲೆಲ್ಲ ಕೊಳ್ತೋಗಿದೆ, ಕಾಲೆಲ್ಲ ಏಟ್ ಬಿದ್ದಿದೆ ಅನ್ನೋ ಕಾರಣಕ್ಕೆ ಪಾಪ ಲೆಟರ್ ಮಾಡ್ಕೊಂಡ್ ಕರ್ಕೊಂಡ್ ಬರ್ತಾರೆ. ಇಲ್ಲಿಗೆ ಬಂದು 3-4 ದಿನ ಆಯ್ತು ಅಷ್ಟೇ, ಏನ್ ಜಾಸ್ತಿ ಏನ್ ಆಗಿಲ್ಲ. ಇವ್ನಿಗೆ ಏನಂದ್ರೆ ಎಣ್ಣೆ ಸಿಗ್ತಾ ಇಲ್ಲ ಇಲ್ಲಿ. ಇವನ್ ಯೋಗ್ಯತೆಗೆ 1.5 ಕ್ವಾರ್ಟರ್ ಕುಡಿತಾನಂತೆ ದಿನ, 1.5 ಕ್ವಾರ್ಟರ್ ಎಣ್ಣೆ ಕೊಡ್ಬೇಕು ನಾನು. ಇವ್ರಿಗೆ ಬಟ್ಟೆ ಕೊಡೋದಲ್ದೆ, ಸರಿಯಾದ ಟೈಮ್ ಊಟ ಕೊಡೋದಲ್ದೆ, ಮೆಡಿಸಿನ್ಸ್ ಕೊಡಿಸಿ ರೆಡಿ ಮಾಡೋದಲ್ದೆ, ಇವ್ರಿಗೆ 1.5 ಕ್ವಾರ್ಟರ್ ಎಣ್ಣೆ ಕೂಡ ನಾನು ಕೊಡ್ಬೇಕು. ಇವ್ರ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ. ಇವ್ರ ಅಪ್ಪ ಅಮ್ಮದಿರ್ನ ಒಂದ್ ದಿವಸ ಕೊಟ್ಟು ಅನ್ನ ಕೊಟ್ಟು ನೋಡ್ಕೊಂಡಿರಲ್ಲ, ಎಷ್ಟು ಧೈರ್ಯವಾಗಿ ಹೇಳ್ತಾನೆ ನೋಡಿ, ಒಂದೂವರೆ ಕ್ವಾರ್ಟರ್ ಎಣ್ಣೆ ಕುಡಿತೀನಿ ಅಂತ. ನಾನು ಒಂದೇ ಒಂದ್ ಮಾತು ಹೇಳ್ತೀನಿ, ರಸ್ತೆಲಿ ಈ ವ್ಯಕ್ತಿ ಕಂಡ್ರೆ ನಿಮ್ ವ್ಯಕ್ತಿನ ಕರೆಕ್ಟಾಗಿ ನೋಡ್ಕೊಳ್ಳಿ. ಯಾರು ಕೂಡ 1 ರೂಪಾಯಿ ಕೊಡಬೇಡಿ, ಜೊತೆಗೆ ಯಾರು ಕೂಡ ಈತನಿಗೆ ಅನಾಥಾಶ್ರಮಗಳಿಗೂ ಕೂಡ ಸೇರ್ಸ್ಕೋಬೇಡಿ. ಕಾರಣ ಏನಂದ್ರೆ ಇವನು ಅನಾಥಾಶ್ರಮದಲ್ಲಿ ಇರೋಂತ ಆಸಾಮಿ ಅಲ್ಲ, ಎಣ್ಣೆ ಬೇಕು ಇವನಿಗೆ. ಈಗ ಎಣ್ಣೆ ಕೊಡ್ಸಿರೋ ಇರ್ತೀಯನಪ್ಪ ಇಲ್ಲಿ?
ಇಲ್ಲ ಸರ್, ಎಣ್ಣೆ ಕುಡಿಯಲ್ಲ ಸರ್. ಎಣ್ಣೆ ಇನ್ನು ಕುಡಿಯೋದಲ್ಲ ಸರ್.
ಇಲ್ಲಿ ಇವಾಗ ಕುಡಿಯಲ್ಲ.
ಇನ್ನು ಇಲ್ಲ ಸರ್, ಇನ್ನು ಕುಡಿಯೋಕೆ ಹೋಗಲ್ಲ ಸರ್.
ಹೆಂಗೆ ಅದು? ಹೆಂಗೆ? ಏನ್ ಗ್ಯಾರಂಟಿ?
ಎಣ್ಣೆ ಯಾಕೆ ನನ್ಗೆ ಯಾಕೋ ಹೋದಾಗ ಹೊಟ್ಟೆಗೆಲ್ಲ ಉರಿತೈತೆ ಸರ್.
ಯಾಕೆ ಹೆಂಗೆ? ಏನ್ ಗ್ಯಾರಂಟಿ?
ಅದಕ್ಕೆ ಸರ್ ಊಟ ಮಾಡ್ತೀನಿ ಸರ್, ಅದಕ್ಕೆ ಎಣ್ಣೆ ಕುಡಿಯಲ್ಲ ಸರ್ ನಾನು.
ಇಲ್ಲೇನ್ ಕಮ್ಮಿ ಆಗೈತೆ? ಹಾ, ಇಲ್ಲಿ ಏನ್ ಕಮ್ಮಿ ಆಗಿದೆ ಅಂತ ಕೇಳ್ತೀನಿ.
ಏನಿಲ್ಲ ಸರ್, ಏನು ಕಮ್ಮಿ ಆಗಿಲ್ಲ, ಚೆನ್ನಾಗಿದ್ದೇನೆ.
ಹಾ, ಯಾವ ಊರು?
ಒಟ್ಟು ಊರಿಗೆ ಹೋಗ್ಬೇಕು ಸರ್ ನಾನು. ಹೊನ್ನೇನಹಳ್ಳಿ ಸರ್, ಸಿರಾ ತಾಲೂಕು ಹೊನ್ನೇನಹಳ್ಳಿ.
ಎಲ್ಲಿ? ಒನೆನಹಳ್ಳಿ ಹತ್ರ. ಆಯ್ತು, ಈಗ ಊರವ್ರನ್ನ ಕರ್ಸ್ಲಾ ನಾನು?
ಬೇಡ ಸರ್, ಏನು ಹೋಗ್ತೀನಿ ಸರ್ ನಮ್ಮೂರಿಗೆ ನಾನು.
ಏನಕ್ಕೆ ಕರೆಸ್ತೀನಿ ಬಿಡು ನಾನೇ.
ಬೇಡ ಸರ್, ನಮ್ಮೂರಿಗೆ ನಾನು ಹೋಗ್ತೀನಿ ಸರ್, ಯಾರು ಬೇಡ.
ಇವ್ರ ಊರ ಅಡ್ರೆಸ್ ಪತ್ತೆ ಮಾಡ್ರಪ್ಪ, ಆ ಲೋಕಲ್ ಪೊಲೀಸ್ ಸ್ಟೇಷನ್ ಕೂಡ ಇವ್ರನ್ನ.
ಕೊಡಿ ಸರ್, ಅಲ್ಲಿಗೆ ಕೊಡಿ, ಸ್ಟೇಷನ್ಗೆ ಕೊಡಿ ಸರ್, ಹೋಗ್ತೀನಿ ಬೇಕಾದ್ರೆ ಸ್ಟೇಷನ್ಗೆ.
ಹಾ ಹಾ, ಏನ್ ಕಮ್ಮಿ ಆಗೈತಿ ಇಲ್ಲಿ?
ಏನು ಕಮ್ಮಿ ಇಲ್ಲ ಸರ್, ನಮ್ಮ ಸ್ಟೇಷನ್ಗೆ ಕೊಡಿ ಸರ್, ಹೋಗ್ತೀನಿ ನಮ್ಮೂರಿಗೆ.
ಊಟ ಮಾಡಿಲ್ಲ, ಮೆಡಿಸಿನ್ ತಗೊಂಡಿಲ್ಲ, ಕಾಲ್ ಚೆನ್ನಾಗಾಗಿಲ್ಲ.
ಊಟ ಮಾಡಿದೆ ಸರ್, ಮೆಡಿಸಿನ್ ತಗೊಂಡೆ ಸರ್. ಕಾಲು ಚೆನ್ನಾಗಿದೆ ಸರ್. ಅಲ್ಲಿಂದ ಬಂದಾಗ ಹೆಂಗಿತ್ತ, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ಸರ್.
ಹಾ, ಮತ್ತಿನ್ನೇನ್ ಪ್ರಾಬ್ಲಮ್? ಇನ್ನೇನ್ ಬೇಕು?
ಏನಿಲ್ಲ ಸರ್, ನಮ್ಮೂರಿಗೆ ಹೋಗ್ಬೇಕು ಸರ್ ಅಷ್ಟೇ ಸರ್.
ಎಷ್ಟು ಬೇಕು ಎಣ್ಣೆ ಇವಾಗ ಹಂಗಾರೆ?
ಎಣ್ಣೆ ಏನು ಬೇಡ ಸರ್, ನಮ್ಮೂರಿಗೆ ಒಂದು ಕಳಿಸ್ಬಿಡಿ ಸರ್ ಸಾಕು.
ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ, ಇಂಥ ನಾಲಾಯಕಗಳಿಗೆ ನಾನು ಆಶ್ರಮದಲ್ಲಿ ಇಟ್ಕೊಂಡ್ರೆ ನನ್ನಂತ ಏನ್ ಹೇಳ್ತಾರೆ, ವರ್ಷನಲ್ ಮಗ ಅಂತೂ ಇನ್ನೊಬ್ಬ ಇರಕ್ ಸಾಧ್ಯ ಇಲ್ಲ. ಆಮೇಲೆ ಇವ್ರುಗಳು ಇಲ್ಲಿಂದ ಆಚೆ ಬಂದು ಏನೇನ್ ಬೊಗಳ್ತಾವೋ ಅದು ಅವ್ರಿಗೆ ಬಿಟ್ಟಿದ್ದು. ಬಟ್ ನಿಜವಾಗ್ಲೂ ಹೇಳ್ತೀನಲ್ಲ, ನಿಜವಾಗ್ಲೂ ಇಂಥವ್ರಿಗೆಲ್ಲ ಸಹಾಯ ಮಾಡ್ತೀವಲ್ಲ ನಾವು, ನಮ್ದು ತಗೊಂಡ್ ನಾವ್ ಹಾಕೊಬೇಕು. ನಿಜವಾಗ್ಲೂ ಬಹಳ ಬೇಜಾರಾಗತ್ರಿ ಅವ್ನ್ ಬಂದಿದ್ ಪರಿಸ್ಥಿತಿ ನೋಡಿ. ಪಾಪ ಏನೋ ಮನುಷ್ಯ ನನಗ್ ಮಾಡೋಣ ಅನ್ಬಿಟ್ಟು ಕಾಲೆಲ್ಲ ಕ್ಲೀನ್ ಆಗಿ ರೆಡಿಯಾಗಿ ಈಗ ನಡ್ಕೊಂಬರೋ ಸ್ಟೇಜ್ ಬಂದ್ಮೇಲೆ ಆ ವ್ಯಕ್ತಿ 1.5 ಕ್ವಾರ್ಟರ್ ಎಣ್ಣೆ ಕುಡಿತಾನಂತೆ, ಎಣ್ಣೆ ಬೇಕಂತೆ. ಎಣ್ಣೆ ಕೊಡೋಷ್ಟು ದೊಡ್ಡ ವ್ಯಕ್ತಿ ನಾನಲ್ಲಪ್ಪ, ಆಯ್ತಾ? ನಿಂದು ಇರ್ಲಿ, ಆಯ್ತಾ? ಗೊತ್ತಾಯ್ತಾ? ಇನ್ನೊಂದು ಆಶ್ರಮಕ್ಕೆ ಅಂತ ಯಾವತ್ತೂ ಹೋಗಕ್ ಹೋಗ್ಬೇಡ, ಗೊತ್ತಾಯ್ತಾ? ಬೀದಿ ನಿಂತ್ಕೊಂಡು ಏನಾರ ಮಾತಾಡಿದ್ರೆ ವಿಡಿಯೋ ನಮ್ ನೋಡ್ತಿರ್ತಾರೆ ಜನ, ಇಮ್ಮಿಡಿಯೇಟ್ ಆಗಿ ನನಗೆ ಫೋನ್ ಮಾಡ್ತಾರೆ. ಎಲ್ಲ ಇದ್ರು ಬತ್ತೀನಿ ನಾನೇ ಗಾಡಿ ತಗೊಂಡು.
ಸರಿ ಸರ್.
ಆಮೇಲೆ ನನಗೆ ಗೊತ್ತು ಏನ್ ಮಾಡ್ಬೇಕಂತ, ಗೊತ್ತಾಯ್ತಾ?
ಸರಿ ಸರ್. ಸರಿ ಸರ್. ಆಯ್ತು.
ನಿನ್ ಯೋಗ್ಯತೆಗೆ ಎಲ್ಲಾರ ಒಂದ್ ಕಡೆ ಕೆಲಸ ಮಾಡ್ಕೊಂಡ್ ಜೀವನ ಕಳಿ. ನಿನ್ಗೆ ಎಣ್ಣೆ ಕೊಟ್ಟು ನೋಡ್ಕೊಳ್ಳೋಂತ ಪುಣ್ಯಾತ್ಮ ಈ ಭೂಮಿ ಮೇಲೆ ಯಾರು ಇಲ್ಲ.
ಸರಿ ಸರ್. ಸರಿ ಸರ್, ಆಯ್ತು.
ಎಂಥ ಅನಾಮಿ ಇದೆಯಾ ಅಂದ್ರೆ ನೀನು.
ಸರಿ ಸರ್.
ಆಯ್ತು, ಇಷ್ಟು ಚೆನ್ನಾಗಿದೆಯಲ್ಲ, ಒಂದ್ ಟೇಬಲ್ ಒರೆಸ್ದ ಯಾವ ತರ?
ಇಲ್ಲ ಸರ್, ಬರ್ತೀನಿ ಸರ್.
ಯಾಕೆ ಒರೆಸಿಲ್ಲ?
ಏನು ಮಾಡೋದು ಬೇಡ ಹಂಗೆ ಸುಮ್ಮನೆ ಸರ್.
ಏನು ಮಾಡೋದ್ ಬೇಡ ಅಂತಾನೆ ಯಾಕೆ?
ಮೊನ್ನೆ 3-4 ದಿನ ಆಯ್ತಲ್ಲ, ಊರಿಗೆ ಹೋಗ್ಬೇಕಲ್ಲ, ಇನ್ನೇನು ಬಿಡು ಅನ್ಕೊಂಡು ಸುಮ್ಮನೆ ಇದೆ ಸರ್.
ಓ, ಏನು ಮಾಡೋದ್ ಬೇಡ, ಇನ್ 3 ದಿನ ಆದ್ಮೇಲೆ ಊರ್ಗ್ ಹೋಗ್ಬೇಕಲ್ಲ ಅಂತಾನ.
ಹ್ಞೂ ಸರ್.
ಯಾರು ವಯಸ್ಸಾಗಿರೋ ಒಂದ್ ತಟ್ಟೆ ಎತ್ತಿಕ್ದ?
ಎತ್ತಿಕ್ಕೀನಿ ಸರ್.
ಎತ್ತಿಕ್ದ ಯಾವಾಗ?
ಮೊನ್ನೆ ಲಾಸ್ಟ್ ಕುಂತ್ರಲ್ಲ ಅಣ್ಣ ಕಾಲ
ಹಾ, ಮತ್ತೆ ಇಲ್ಲೇ ಇರ್ಬೋದಲ್ಲ ಈಗ, ಯಾರು ಇಲ್ಲ ಅಂದ್ಮೇಲೆ ಇಲ್ಲೇ ಇರ್ಬೋದಲ್ಲ ಕೆಲಸ ಮಾಡ್ಕೊಂಡು.
ಇಲ್ಲ ಸರ್, ಹೋಗ್ಬೇಕಾಗ. ನಮ್ದು ಸಂಬಳ ಬೇಡ ಸರ್, ನನ್ನ 3 ವಾರ ಸಾಕು ಸರ್, ಸಂಬಳ ಏನು ಬೇಡ ಸರ್.
ಸಂಬಳ ಕೊಡ್ತೀನಿ ಇರೋ. ಹಾ, ಊರಲ್ಲಿ ಜಮೀನ್ ಬೇರೆ ಜನ ಐತಂಗಾರೆ.
ಜಮೀನು ಐತೆ ಸರ್, ಒಂದು 2 ಎಕರೆ ಐತೆ ಸರ್.
ಹ್ಮ್ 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 ಸ್ನೇಹಿತರೆ ನೋಡಿದ್ರಲ್ಲ, ಇಂಥವ್ರಿಗೆಲ್ಲ ನಾವು ಸಹಾಯ ಮಾಡೋದ್ರಲ್ಲಿ ಅರ್ಥ ಇಲ್ಲ ಸ್ನೇಹಿತರೆ. ದುರ್ಚಟಗಳಿಗೆ ಬಲಿಯಾಗಿ ಅವ್ರ ಜೀವನನ ಆಲ್ರೆಡಿ ಹಾಳು ಮಾಡ್ಕೊಂಡಿದ್ದಾರೆ. ಭಗವಂತ ಎಲ್ಲೋ ಒಂದ್ ಕಡೆ ಬಾರಪ್ಪ ನೀನು ಒಂದ್ ಒಳ್ಳೆ ದಾರಿಗೆ ತರಬರೋಣ ಅಂತ ಕರ್ಕೊಂಬಂದ್ರೆ ಮತ್ತು ಕೂಡ ಅವನ ದುರ್ಚಟ ಮತ್ತೆ ಅವನ ಒಂದು ದುರಾಂಕಾರ ಇವತ್ತು ಅವ್ನ್ ಮತ್ತೆ ಬೀದಿಗೆ ಹೋಗ್ತಾ ಇದ್ದಾನೆ. ಯಾರೇ ಆಗಿರ್ಬೋದು ಸ್ನೇಹಿತರೆ, ನನ್ನ ಮಾತು ಖಾರವಾಗಿರ್ಬೋದು. ನಾವೊಬ್ರನ್ನ ಕರ್ಕೊಂಡ್ ಬಂದಾಗ ಅರ್ಧ ರಾತ್ರಿ ಆಗಿರ್ಬೋದು, ಅವ್ರನ್ನ ಸೇರಿಸ್ಕೊಂಡು ಅವ್ರನ್ನ ರೆಡಿ ಮಾಡೋದಕ್ಕೆ ತುಂಬಾ ಕಷ್ಟಪಟ್ಟಿರ್ತೀವಿ. ಬಂದಾಗಿರೋ ವಿಡಿಯೋನು ನಾನು ಹಾಕ್ತೀನಿ, ಇವಾಗಿನ ವಿಡಿಯೋನು ನೀವು ನೋಡಿ. ಆ ವ್ಯಕ್ತಿಗೆ ಈ ತರ ದುರಾಂಕಾರ ಇರೋ ವ್ಯಕ್ತಿಗಳನ್ನ ಇಲ್ಲಿ ಇಟ್ಕೋಬೇಕಾ ಬೇಡವಾ ನೀವೇ ಡಿಸೈಡ್ ಮಾಡಿ. ಜೊತೆಗೆ ಈ ವ್ಯಕ್ತಿಗಳು ಎಲ್ಲೇ ಕಂಡು ಬಂದ್ರು ₹1 ಹಣದ ಸಹಾಯ ಮಾಡಬೇಡಿ, ಅನಾಥಾಶ್ರಮಕ್ಕೆ ಸೇರಿಸ್ಕೋಬೇಡಿ. ಇಂಥವ್ರಿಗೆ ನೀವೇನಾದ್ರೂ ಸಹಾಯ ಮಾಡೋದಾದ್ರೆ ನನ್ಗೆ ಗೊತ್ತಿಲ್ಲ, ಬಟ್ ನನಗನ್ಸಿದ ಅಭಿಪ್ರಾಯ ನಾನು ಹೇಳ್ತಾ ಇದ್ದೀನಿ. ಇವ್ರಿಗೆ ಇವಾಗ ಲೆಟರ್ ಮಾಡಿ, ಲೆಟರ್ ಬರ್ಕೊಂಡು ನಂದಿನಿ ಲೇಔಟ್ ಯಾವ ಸ್ಟೇಷನ್ ಇಂದ ಕರ್ಕೊಂಡ್ ಬಂದಿದ್ದು, ಈಗ ಎಲ್ಲಿಗೆ ಹೋಗ್ತೀಯ ಬಿಟ್ರೆ?
ಮೊನ್ನೆ ನಾನು ಸೀದಾ ಸಿರಾಗ
ಎಲ್ಲೇ nelamangala ದಲ್ಲಿ ಕಾಣಿಸ್ಕೊಂಡ್ರು ನನಗೆ ಮತ್ತೆ ಫೋನ್ ಮಾಡ್ತಾರೆ.
ಇವೆಲ್ಲ ಕಾಣಿಸ್ಕೊಂಡು. ಸರಿ ಸರ್, ಆಯ್ತು.
ಯಾವುದೇ ನೀನು ಈ ಸುತ್ತಮುತ್ತ ಎಲ್ಲೇ ಇದ್ರು ಫೋನ್ ಮಾಡ್ತಾರೆ ಆಶ್ರಮದವರು, ಅರ್ಥ ಆಯ್ತಾ?
ಸರಿ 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 ಸರಿ
ಯಾಕಂದ್ರೆ ಇಡೀ ಕರ್ನಾಟಕ ನಮ್ಮ ವಿಡಿಯೋ ನೋಡೇ ನೋಡುತ್ತೆ, ಫೋನ್ ಮಾಡೇ ಮಾಡ್ತಾರೆ. ಸೊ ಈ ವ್ಯಕ್ತಿ ಎಲ್ಲೇ ಕಾಣಿಸಿದ್ರು ಕೂಡ ₹1 ದುಡ್ಡು ಕೊಡ್ಬೇಡಿ.
ಸರಿ ಸರಿ.
ನಾನು ಹೇಳೋದಿಷ್ಟೇ, ಅದು ನಿಮಗ್ ಬಿಟ್ಟಿದ್ದು. ಇವರು ಎಲ್ಲೂ ಇರೋ ಅಂತಾರಲ್ಲ, ಯಾವ ಅನಾಥಾಶ್ರಮದವರು ಸೇರ್ಸ್ಕೋಬೇಡಿ. Thank you so much. ಇವ್ರಿಗೆ ಲೆಟರ್ ಮಾಡಿ, ಲೆಟರ್ ಮಾಡ್ಕೊಂಡು ಇವ್ರನ್ನ ಆಚೆ ಕಳಿಸ್ತಾ ಇದೀನಿ. Thank you.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಫು,
ಮನುಷ್ಯನ್ಗೆ ದೇವ್ರು ಎಲ್ಲಾ ಜಾಗದಲ್ಲೂ ಬಂದು ನಿಂತ್ಕೊಳಕ್ಕಾಗಲ್ಲ ಅಂತಾನೆ ಒಂದೊಂದು ಅವಕಾಶ ಮಾಡ್ಕೊಡ್ತಾನೆ. ನೀನ್ ಇಲ್ಲಿ ಬಂದು ರೆಡಿ ಆದ್ಮೇಲೆ ನೀನು ಕುಡಿಯೋದ್ರ ಮೇಲೆ ಜ್ಞಾನ ಬಂದೈತಲ್ಲ ನಿನಗೆ.
ಇಲ್ಲ ಸರ್, ಕುಡಿಯಲ್ಲ ಸರ್.
ಹೊಟ್ಟೆಗೆ ಅನ್ನ ತಿಂತೀಯ, ಏನ್ ತಿಂತೀಯ ನೀನು? ನಿನ್ ಮುಖ ನೋಡಿದ್ರೆ ಗೊತ್ತಾಗುತ್ತೆ ನೀನ್ ಕುಡಿತೀಯಾ ಇಲ್ವಾ, ನೀನ್ ಯಾಕೆ ಆಚೆ ಹೋಗ್ತಾ ಇದೀಯ ಅಂತ.
ಇಲ್ಲ ಸರ್, ಕುಡಿಯಲ್ಲ.
ನೋಡಪ್ಪ, ಯಾರ ಹಣೆ ಬರನ ನೋಡು, ನಿನ್ ತಲೆಲಿರೋ ಕೂದಲು ತೆಗಿಯಕ್ ಅಷ್ಟೇ ನನ್ ಕೈಲಿ ಆಗಿರೋದು. ಇಲ್ಲಿ ಬಂದಾಗ ಹೆಂಗಿದ್ದೆ ನೀನ್? ಇಲ್ಲಿ ಬಂದಾಗ ನಿನ್ ತಲೆಯಲ್ಲಿ ಕೂದಲು ತೆಗಿಯಕ್ ಅಷ್ಟೇ ನನ್ ಕೈಲಿ ಆಗಿರೋದು. ನೀನ್ ಹಣೆ ಬರಂತಿದ್ದಾಗ ನನ್ ಕೈಲಿ ಆಗಲ್ಲ.
ನನಗೆ ಗೊತ್ತಿಲ್ಲ ಸರ್, ashrama ಅಂದ್ರೆ ಏನೋ ಮತ್ತೆ ಗೊತ್ತಿಲ್ಲ ಸರ್.
ಆಶ್ರಮದ ಈಗ ಹೆಂಗಿರ್ಬೇಕು ನಿನ್ ಪ್ರಕಾರ ಹೇಳಪ್ಪ ಅಲ್ಲಿ.
ನನಗೆ ಗೊತ್ತಿಲ್ಲ ಸರ್ ಈ ಥರ. ನಾನು ಹಾಸ್ಪಿಟ್ಲ್, ನನಗೆ ಹಾಸ್ಪಿಟಲ್ ಥರ ಇರ್ತೈತೆ ಅನ್ಕೊಂಡಿದ್ದೆ ಸರ್.
ಈ ತರ ಅಂದ್ರೆ ಯಾವ ತರ ಏನ್ ಹೇಳ ಗೊತ್ತಾಗಬೇಕಲ್ಲ ಜನಕ್ಕೆ. ಇದು ಮತ್ತೆ ಸ್ಮಶಾನ ತರ ಆಯ್ತಾ?
ಅಲ್ಲ ಅಲ್ಲ, ಯಾವಾಗ ಬೇಕಾದ್ರೆ ಹೋಗ್ಬೋದು ಊರ ಕಡೆಗೆ ಅನ್ಕೊಂಡು,
ಓ, ಯಾವಾಗ ಬೇಕಾದ್ರೆ ಹೋಗಿ 90 ಹೊಡ್ಕೊಂಡು ಬಂದು ಬೆಡ್ ಮೇಲೆ ಮನಿಕೋಬೋದು ಅನ್ಕಂಡ.
ಯಾವಾಗ ಊರ ಕಡೆಗೆ ಹೋಗ್ಬೋದು ಅನ್ಕೊಂಡು ಸರ್, ಈ ಥರ ಅನ್ಕೊಂಡಿಲ್ಲ ಸರ್.
ಬೊಲೆರೆ ಅಣ್ಣ ನೀನು ಬಿಟ್ರೆ ಬೆಟ್ಟದ ಮೇಲೆ ಬೇಕಾದ್ರೆ ಮನೆ ಕಟ್ಕೊಬಿಡ್ತೀಯ.
ಗೊತ್ತಿಲ್ಲ, ಈ ಥರ ಅನ್ನೋದು ಗೊತ್ತಿರಲಿಲ್ಲ ಸರ್.
ನೀನ್ ಇವಾಗ ತೆಗಿಸ್ಲು ಬೆಂಕಿ ಹಾಕ. ಸ್ನೇಹಿತರೆ, ನಮ್ ಕೈಲಾಗೋ ಸೇವೆ ನಾವು ಮಾಡ್ತಾ ಇದೀವಿ. ಇಂಥ ನಾಲಾಯಕಗಳಿಗೆ ಸಹಾಯ ಮಾಡೋದ್ರಲ್ಲಿ ಅರ್ಥವೇ ಇಲ್ಲ. ನೀವ್ ಯಾರು ಏನ್ ಬೇಕಾದ್ರೂ ತಿಳ್ಕೊಳ್ಳಿ. ನನಗಂತೂ ಈ ತರದ್ದು ದಿನ ನೋಡಿ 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 ಜೀವನ ರೋಸತ್ತೋಗಿದೆ. ಎಷ್ಟೋ ಬದಲಾಯಿಸೋದಕ್ಕೆ ಪ್ರಯತ್ನ ಪಡ್ತೀವಿ. ಇವರೆಲ್ಲ ಏನ್ ಗೊತ್ತಾ, ಬರ್ಬೇಕಾದ್ರೆ ಒಂಥರ ಕುಡ್ದು ಆ ಒಂದು ಇದ್ರಲ್ಲಿ ಅಮಲಲ್ಲಿ ಇರ್ತಾರೆ. ಇಲ್ಲಿ ಬಂದು ಚೆನ್ನಾಗ್ ಆದ್ಮೇಲೆ ಅವ್ರಿಗೆ ಈಗ ಬೇಕು 90 ಎಣ್ಣೆ. ನನ್ನ ಕೈಲಿ ಅದನ್ನ ಕೊಡಕ್ ಆಗಲ್ಲ, ಯಾವನ್ಗೂ ನಾನು ಕೊಡಲ್ಲ. ಇವಾಗ ನಾನು ಕಳಿಸ್ತಾ ಇದ್ದೀನಿ ಇವ್ನ ಆಚೆಗೆ. ಒಂದೇ ಮಾತು, ಯಾರು ಕೂಡ ಇಂಥ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡಬೇಡಿ. ವಯಸ್ಸಾಗಿರುತ್ತಲ್ಲ, ಸಾಯೋ ಪರಿಸ್ಥಿತಿಲಿ ಇರ್ತಾರ, ನರಳ್ತಾ ಇರ್ತಾರ, ದಯವಿಟ್ಟು ಕರ್ಕೊಬನ್ನಿ, ನಾನು ಸಹಾಯ ಮಾಡ್ತೀನಿ. ನೀವು ಕರ್ಕೊಂಬಂದಾಗ ನಾನು ಏನ್ ಮಾಡ್ತೀನಿ ಅಂದ್ರೆ, ನಿಮ್ಮ ಮನ್ಸಿಗೆ ಬೇಜಾರಾಗಬಾರ್ದು ಅನ್ನೋ ಕಾರಣಕ್ಕೆ ಆಶ್ರಯ ಕೊಡ್ತೀನಿ. ಆ ಪಶ್ಚಾತ್ತಾಪನ ನೀವು ಅನುಭವಿಸಲ್ಲ, ನಾನು ಅನುಭವಿಸ್ತೀನಿ. ಇವತ್ತು ನಾವು ಇಷ್ಟೆಲ್ಲ ಮಾಡಿ ಇವ್ನಿಗೆ ರೆಡಿ ಮಾಡಿದಕ್ಕೆ ನಮ್ಗೆ ದೇವ್ರು ನಿಜವಾಗ್ಲೂ ನಮ್ಗೆ ಶಿಕ್ಷೆ ಕೊಡ್ತಾರೆ. ಅವನು ಕುಂಟ್ಕೊಂಡೆಲ್ಲ ಒಂದ್ ಕಡೆ ಮನೆಗಿರ್ತಿದ್ದವನ್ನ ರೆಡಿ ಮಾಡಿ ಬಿಟ್ಟಿದೀನಿ ಇವತ್ತು. ಇವನ್ ಎಲ್ಲಾ ಕಡೆ ಓಡಾಡ್ಕೊಂಡು ಇವಾಗ ಎಣ್ಣೆ ಹೊಡಿತಾನೆ. ಅವಾಗ ಎದ್ದು ಓಡಾಡಕ್ಕೂ ಆಯ್ತಿರ್ಲಿಲ್ಲ, ಎಲ್ಲ ಒಂದ್ ಕಡೆ ಮೂಲೆ ಕೊಟ್ರೆ ಮಾತ್ರ, ಯಾರು ತಂದ್ಕೊಟ್ರೆ ಮಾತ್ರ ಕುಡಿಬೇಕಾಯ್ತು. ಸೊ ಇವತ್ತು ಇಂಥ ದಯವಿಟ್ಟು ಯಾರು ಕೂಡ ಸಪೋರ್ಟ್ ಮಾಡಬೇಡಿ ಸ್ನೇಹಿತರೆ. ಈ ತರ ಬಟ್ಟೆಗಳನ್ನ ಹಾಕೊಂಡು ನಮ್ಮ ಆಶ್ರಮದಿಂದ ಬಂದಿದೀವಿ ಅಂತ ಭಿಕ್ಷೆ ಬೇಡೋರ್ನ ನಾನು ನೋಡ್ಬಿಟ್ಟಿದೀನಿ. ಹಂಗಾಗಿ ಅವ್ರು ಹೆಂಗ್ ಬಂದಿದ್ರು ನಾನು ಹಂಗೆ ಕಳಿಸ್ತಾ ಇದೀನಿ. ಯಾರು ತಪ್ಪಾಗಿ ಭಾವಿಸ್ಬೇಡಿ, ನನಗನ್ಸಿರೋದು ನಾನು ಕರೆಕ್ಟಾಗಿ ಮಾಡ್ತಾ ಇದ್ದೀನಿ. ಕೊಡಿ. ನೀವು ನನ್ಗೆ ಎಷ್ಟೆಲ್ಲ ಮಾಡ್ತಿದ್ದೀರಾ, ನಾನು ಅದನ್ನ ಉಳಿಸ್ಕೊಬೇಕ್ರಿ. ಅದನ್ನ ಕಳ್ಕೊಂಬಾರ್ದು ಯಾವತ್ತು. ಇವ್ರಂತವ್ರಿಗೆ ಮಾಡೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. ಉಪವಾಸ ಮಲಗಿದ್ದ, ಬೆಡ್ಶೀಟ್ ಇರ್ಲಿಲ್ವಾ, ದಿಂಬಿರ್ಲಿಲ್ವಾ, ಇನ್ನೇನ್ ಮಾಡ್ಬೇಕು? ನೋಡಿ, ಇಲ್ಲಿ nelamangala ಸುತ್ತಮುತ್ತ ಕಾಣಿಸ್ಕೊಂಡ್ರೆ ನಡ್ಕೊಂಡಾರ ಹೋಗಿ, ಏನಾರ ಹಾರ್ಕೊಂಡು ಹೋಗು.
ನಡ್ಕೊಂಡು ಹೋಗ್ತಿರ್ತಾನೆ.
nelamangala ಸುತ್ತಮುತ್ತ ಕಾಣಿಸ್ಕೊಂಡ್ರೆ ಅಷ್ಟೇ. ನೋಡಿ.